ಚನ್ನರಾಯಪಟ್ಟಣ ಪುರಸಭೆಯ ಪರಿಸರ ಇಂಜಿನಿಯರ್ ಕಾವ್ಯ ಅವರ ದೌರ್ಜನ್ಯ ಹಾಗೂ ದುರಾಡಳಿತದಿಂದ ಪುರಸಭಾ ಸದಸ್ಯರಿಗೆ ಸಾಕಷ್ಟು ಬೇಸರ ಉಂಟಾಗಿದೆ ಎಂದು ಪುರಸಭೆ ಸದಸ್ಯ ಪ್ರಕಾಶ್ ಆರೋಪಿಸಿದ್ದಾರೆ. ಈ ವೇಳೆ ಪುರಸಭೆಯ ಸದಸ್ಯರಾದ ಸುಜಾತ, ಆದರ್ಶ, ಇಲಿಯಾಸ್, ರವಿ, ಉಮಾಶಂಕರ, ಪ್ರೇಮಿ, ತೀರ್ಥ ಮೊದಲಾದವರು ಉಪಸ್ಥಿತರಿದ್ದರು. ಕಾವ್ಯ ಇಂತಹ ನಮಗೆ ಕೇಳಿದ ಮಾಹಿತಿ ನೀಡದೆ ಉಡಾಫೆಯಿಂದ ಮಾತನಾಡುತ್ತಾರೆ. ಇಂತಹ ಅಧಿಕಾರಿ ಪುರಸಭೆಗೆ ಅಗತ್ಯವಿಲ್ಲ. ಈ ಕೂಡಲೇ ಅವರು ವರ್ಗಾವಣೆ ತೆಗೆದುಕೊಂಡು ಹೋಗುವುದು ಸೂಕ್ತ ಎಂದು ಆಗ್ರಹಿಸಿದ್ದಾರೆ.
ತಾರೀಕು 18/8/2025ನೇ ಇಸ್ವಿಲಿ ಇವತ್ತು ಸಾಮಾನ್ಯ ಸಭೆ ಇತ್ತು. ಈ ಸಭೆಯಲ್ಲಿ ಅರ್ಧ ವಿಚಾರ ಹೆಚ್ಚಿಗೆ ಚರ್ಚೆ ಆಗದೇ ಹಂಗೆ ಪೆಂಡಿಂಗ್ ಉಳ್ಕೊಂಡಿದ್ದಕ್ಕೆ ಕಾರಣ ಈ ಕಾವ್ಯ ಇಂಜಿನಿಯರ್, ಪರಿಸರ ಇಂಜಿನಿಯರ್ ಕಾವ್ಯ ಏನಿದ್ದಾರೆ ಅವರಿಂದ. ಅವರು ನಾವು ಏನು ಬರವಣಿಗೆ ಕೊಟ್ಟಿದ್ದು ಕೊಟ್ಟು ದಾಖಲಾತಿ ಕೇಳಿದ್ರು ಕೊಡಲಿಲ್ಲ. ಜೊತೆಗೆ ಶನಿವಾರ ದಾಖಲಾತಿ ಕೇಳ್ಕೊಂಡು ನಾವು ಮ್ಯಾನೇಜರ್ ಮುಂದೆ ಕುಂತಿದ್ರು ಸಹ ಅವರು ಮ್ಯಾನೇಜರ್ ಹತ್ರಕ್ಕೂ ಬರ್ದೇನೆ, ಏಳು ಜನ ಕೌನ್ಸಿಲರ್ಗೂ ಬೆಲೆ ಕೊಡ್ದೇನೆ ದೌರ್ಜನ್ಯದಿಂದ ಎದ್ದೋಗಿದ್ದಾರೆ. ಅವರು ನಮ್ಮ ಯಾರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ದಾಖಲಾತಿನೂ ಕೊಟ್ಟಿಲ್ಲ. ಆದ್ದರಿಂದ ಜಮಾ ಖರ್ಚಿನ ಬಗ್ಗೆ ನಮಗೇನು ಇವತ್ತು ತಿಳುವಳಿಕೆ ಕಮ್ಮಿ ಇತ್ತು. ಹಾಗಾಗಿ ಚರ್ಚಾ ವಿಷಯಗಳಲ್ಲಿ ಜಮಾ ಖರ್ಚಿನ ಹಲವಾರು ವಿಷಯಗಳನ್ನ ಚರ್ಚೆ ಮಾಡಿಲ್ಲ. ಇದಕ್ಕೆಲ್ಲ ನಷ್ಟಕ್ಕೆ ಇಂಜಿನಿಯರ್, ಪರಿಸರ ಇಂಜಿನಿಯರ್ ಕಾವೇರಿ ಹೊಣೆ ಅಂತೇಳಿ ನಾವೆಲ್ಲರೂ ಕೂಡ ಒಕ್ಕಲಿನಿಂದ ಆ ಯಮ್ಮನ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ಈ ಹಿಂದೆ ಜೊತೆಗೆ ಮುನ್ಸಿಪಾಲ್ಟಿ ಡೋರ್ನ ಗ್ಲಾಸ್ನ ಹೊಡೆದಾಗ ಸಮೇತ ದೌರ್ಜನ್ಯ ಮಾಡಿತ್ತು. ಅದ್ರ ಮೇಲೂ ಸಹ FIR ಆಗಬೇಕು ಆ ಯಮ್ಮನ ಮೇಲೆ ಸಂಬಂಧಪಟ್ಟಂಗೆ ಅಂತೇಳಿ. ಹಿಂದೆ ನಮ್ಮ ಲೇಡಿ ಕೌನ್ಸಿಲರು ಸಹ ಮಾನ ಮರ್ಯಾದೆ ಇಲ್ವಾ ಅಂತ ಕೇಳಿ ಏಕವಚನದಲ್ಲಿ ಬೈದಿತ್ತು. ಇಷ್ಟೆಲ್ಲ ದೌರ್ಜನ್ಯ ಆ ಕಾವ್ಯವ್ರ ಮೇಲಿದೆ. ಇವೆಲ್ಲದಕ್ಕೂ ಸೂಕ್ತ ಕ್ರಮ ತಗೋಬೇಕು. ಇಂಜಿನಿಯರ್ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೀಬೇಕು ಮುಖ್ಯಾಧಿಕಾರಿಗಳು ಅಂತ ನಾನು ಈ ಮೂಲಕ ಬೇಡಿಕೆ ಇಡ್ತೀನಿ.